Hello, hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಊಟಕ್ಕೆ ನಾನು ಮಾಡ್ಕೊಂಡಿರೋ ಅಂಥದ್ದು, ಇವಾಗ ಹೇಗೆ ಇದ್ರೂ ತುಂಬ ಮಳೆ ಇರೋದ್ರಿಂದ, ಚಳಿ ಚಳಿ ಇರೋದ್ರಿಂದ ಖಾರ ಖಾರವಾಗಿ ಟೇಸ್ಟಾಗಿ ಬಿಸಿ ಬಿಸಿ ಏನಾದ್ರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಮಸಾಲೆ ಅಕ್ಕಿ ರೊಟ್ಟಿ ಮತ್ತು ಕೈಮಾ ಉಂಡೆ ಮತ್ತು ಕೈಮಾ ವಡೆನ ಮಾಡ್ಕೊಂಡಿರೋ ಅಂಥದ್ದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗೂ ಬರುತ್ತೆ, ತುಂಬ ರುಚಿಯಾಗಿರುತ್ತೆ, ತಿನ್ನೋದಕ್ಕೆ ತುಂಬ ಇಷ್ಟಪಟ್ಟು ಮಕ್ಕಳು ತಿನ್ನೋ ಅಂಥದ್ದು. ಇದಕ್ಕೆ ನಾನು ತೊಗೊಂಡಿರೋ ಅಂಥದ್ದು ಮೊದಲನೇದಾಗಿ ಅಕ್ಕಿ ರೊಟ್ಟಿಗೆ ಆಗಿರೋದು ಒಂದು ಕ್ಯಾರೆಟು ಮತ್ತು ಎರಡು ಮೂಲಂಗಿ, ಚಿಕ್ಕ ಚಿಕ್ಕದ ಎರಡು ಮೂಲಂಗಿ, ಒಂದು ದಪ್ಪದೊಂದು ಈರುಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಜೀರಿಗೆ ಮತ್ತು ಸೋಂಪು ಕಾಳುನ ಹಾಕೋದು. ಇಷ್ಟನ್ನ ಹಾಕಿ ಮತ್ತು ಸ್ವಲ್ಪ ಹಿಂಗನ್ನ ಹಾಕಬೇಕಾಗತ್ತೆ. ಮತ್ತು ಇದಕ್ಕೆ ನಾನು ಇಲ್ಲಿ ಮುಕ್ಕಾಲು ಕೆ ಜಿಯಷ್ಟು ನಾನು ಅಕ್ಕಿ ಹಿಟ್ಟನ್ನ ತೊಗೊಂಡಿರೋ ಅಂಥದ್ದು. ಅಕ್ಕಿ ಹಿಟ್ಟನ್ನ ತೊಗೊಂಡು ಮುಕ್ಕಾಲು ಕೆ ಜಿ ಅಕ್ಕಿ ಹಿಟ್ಟಿಗೆ ನಾನು ಏನು ಹೇಳಿದ್ದೀನಿ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಮೂಲಂಗಿ, ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ತೆಂಗಿನಕಾಯಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಮತ್ತು ಸೋಂಪು ಕಾಳು ಮತ್ತು ಜೀರಿಗೆ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ಹಾಕಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ನೀವು ಸೌತೆಕಾಯಿನಲ್ಲೂ ನೀರಿನ ಅಂಶ ಜಾಸ್ತಿ ಇರುತ್ತೆ ಆ್ಯಂಡ್ ಮೂಲಂಗಿನಲ್ಲೂ ನೀರಿನ ಅಂಶ ಜಾಸ್ತಿ ಇರುತ್ತೆ. ಆದ್ದರಿಂದ ನೀವು ನೀರು ಹಾಕಕ್ಕೆ ಹೋಗ್ಬಿಡಿ, ಸಡನ್ನಾಗಿ ನೀವು ನೀರು ಹಾಕಕ್ಕೆ ಹೋಗ್ಬಿಡಿ. ಫಸ್ಟ್ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಏಕೆಂತಂದ್ರೆ ನಾವು ಹಾಕಿರ್ತೇವಲ್ಲ ಸೊಪ್ಪು, ಸೌತೆಕಾಯಿ, ಈ ಮೂಲಂಗಿ ಎಲ್ಲ ಹಾಕಿರ್ತೇವಲ್ಲ, ಸೊ ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ಅದರಲ್ಲಿ ನಾವು ಚೆನ್ನಾಗಿ ಕಿವುಚ್ಕೊಂಡ್ರೆ ಅದರಲ್ಲಿ ಏನು ನೀರಿರುತ್ತೋ ಆ ನೀರನ್ನೇ ನೀರಲ್ಲೇ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದು ಫುಲ್ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ನೀವು ಸ್ವಲ್ಪ ಬಿಸಿ ಎಣ್ಣೆನ ಕಾಯಿಸ ಕಾಯೋದಕ್ಕೆ ಇಟ್ಕೊಳ್ಳಿ. ಯಾಕೆಂದರೆ ಬಿಸಿ ಬಿಸಿ ಎಣ್ಣೆನ ಹಾಕಿ ಕಲಸೋದ್ರಿಂದ ಅದು ಒಂಥರ ಕಿತ್ತೋಗಲ್ಲ, ಎಲ್ಲೂ ಕಿತ್ತೋಗಲ್ಲ, ಮಾಡ್ತಾ ಮಾಡ್ತಾ ಎಲ್ಲೂ ಕಿತ್ ಕಿತ್ಕೊಂಡು ಬರೋದಲ್ಲ. ಮತ್ತು ತಟ್ಟೋ ಟೈಮಲ್ಲಿ ಆ ಕಡೆ ಈ ಕಡೆ ಸಿಳು ಬಿಟ್ಕೊಳ್ಳೋ ಥರ ಈ ಥರ ಎಲ್ಲ ಆಗುತ್ತಲ್ಲ, ಆ ಥರ ಆಗಲ್ಲ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಇದನ್ನು ತಟ್ಕೊಬೋದು. ಇಲ್ಲ ಅಂತಂದರೆ ಲಟ್ಟಣಿಗೆಯಿಂದ ಇನ್ನೊಂದು ಅದ್ರ ಮೇಲೆ ಇನ್ನೊಂದು ಬಟರ್ ಪೇಪರ್ನ ಹಾಕಿ ಅದನ್ನು ಇದು ಮಾಡ್ಕೊಬೋದು ನೀವು. ನನಗೆ ಬಾಂಡಿನಲ್ಲಿ ಕಲ್ಸೋಕೆ ತುಂಬ ಇಕ್ಕಟ್ಟಾಗ್ತಿತ್ತು, ಸೊ ಅದರಿಂದ ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡೆ, ಅಗಲವಾಗಿರೋ ಪಾತ್ರೆಗೆ ಕಾಯಿಸಿಟ್ಕೊಂಡಿರೋ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಹೆಂಗೆ ಅಂತ ಅಂದರೆ ನೀವು ಇವಾಗ ಚಕ್ಲಿ ನಿಪ್ಪಟ್ಟೆಲ್ಲ ಮಾಡೋದಕ್ಕೆ ತುಂಬ ಅದನ್ನು ತುಂಬ ಕ ಇದ್ರದ್ದು ಹತ್ರ ಕಲಿಸ್ತಾರೆ. ಚಕ್ಲಿ ನಿಪ್ಪಟ್ಟು ಮಾಡಿರೋರಿಗೆ ಇದು ಅನುಭವ ಇರುತ್ತೆ, ಕಲಿಸ್ತಾರೆ, ಆ ರೀತಿ ಕಲಿಸ್ಕೊಬೇಕಾಗತ್ತೆ. ನಾನು ಅಷ್ಟು ಕಲಿಸುವಾಗ ಆ ಕಡೆ ಈ ಕಡೆ ಎಲ್ಲ ಸಿಡಿತಾಯಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ ನಾನು. ಯಾಕೆ ಅಂತಂದರೆ ನಾನು ತಗೊಂಡಿದ್ದು ಮುಕ್ಕಾಲು ಕೆ ಜಿ ಹಸಿಟ್ಟಿಗೆ ಇಷ್ಟು ಬೇಕಾಗುತ್ತೆ. ಇವಾಗ ನಾನು ಏನು ನೀರು ಹಾಕ್ತಾಯಿದ್ದೀನಿ, ಒಂದು ಆ ಲೋಟದಲ್ಲಿ ಒಂದು ಲೋಟ ಬಿಸಿನೀರು ತೊಗೊಂಡಿದ್ದೀನಿ, ಅದು ಅಷ್ಟೇ ನೀರು ಹಾಕ್ತಾ ಇರೋದು. ಮತ್ತು ನಾನು ನೀರು ನಾನು ನೀರು ನಾನು ಜಾಸ್ತಿ ಆ್ಯಡ್ ಮಾಡಿಲ್ಲ ಅದಕ್ಕೆ, ಅಷ್ಟೇ ಅಷ್ಟು ನೀರು ಸಾಕಾಗುತ್ತೆ. ಅಷ್ಟೇ ನೀರಲ್ಲೇ ನೀವು ಚೆನ್ನಾಗಿ ಕಿವುಚಿ ಕಿವುಚಿ ಕಲಿಸ್ಕೊಂಡ್ರೆ ಆಗೋಗ್ಬಿಡುತ್ತೆ. ಮತ್ತು ನೀವು ಸ್ಟಾರ್ಟಿಂಗ್ ಏನು ಮಾಡ್ತೀರಾ ಅಂತಂದರೆ ಇದು ಮಾಡ್ಕೊಳಕ್ಕೆ ಹೋಗ್ಬಿಡಿ, ನೀರು ಫಸ್ಟೇ ನೀರಾಕಿ ಕಲ್ಸ್ಕೊಳಕ್ಕೆ ಹೋಗ್ಬಿಡಿ. ಫಸ್ಟೇ ನೀರಾಕಿ ಕಲ್ಸ್ಕೊಂಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ನೋಡಿ, ನಾನು ಆಲ್ಮೋಸ್ಟ್ ಕಲಸಿದ್ದೀನಲ್ಲ, ನೋಡಿ ಯಾವ ರೀತಿ ಬಂದಿದೆ, ನೀಟಾಗಿ ಬಂದಿದೆ. ಇದನ್ನು ನೀವು ಬೇಕು ಬೇಕು ಅಂದರೆ ಮಸಾಲೆ ಹೋಳಿಗೆ, ಮಸಾಲೆ ಅಕ್ಕಿ ಹೋಳಿಗೆ ಅಂತಲೂ ಮಾಡ್ಬೋದು ನೀವು. ಅದನ್ನು ಒಂದು ಒಂದ್ಸಲ ನಾನು ಹಾಕ್ತೀನಿ ವಿಡಿಯೋದಲ್ಲಿ. ಮತ್ತು ಕೊನೆಗೆ ಎಣ್ಣೆನ ಸುತ್ತಮುತ್ತ ಎಣ್ಣೆ ಎಲ್ಲ ಸವರಿ ಅದ್ರ ನಾವು ಕಲಸಿಕ್ಕಿರ್ತೀವಲ್ಲ ಹಿಟ್ಟು, ಅದರ ಸುತ್ತ ಒಂದೊಂಥರ ಹೋಲ್ ಹೋಲ್ ಥರ ಮಾಡಿಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಮುಚ್ಚಿಟ್ಬಿಟ್ರೆ ನೀವು ಸಾಕು. ಅದಕ್ಕೆ ಎಣ್ಣೆ ಹಾಕಿ ನೀವು ಮುಚ್ಚಿಟ್ರೆ ಅದೇನಾಗುತ್ತೆ, ಫುಲ್ಲು ಎಳ್ಕೊಂಬಿಡುತ್ತೆ. ಎಳ್ಕೊಂಡು ಸ್ವಲ್ಪ ಗಟ್ಟಿಯಾಗಿರುತ್ತೆ. ನಾವು ಸೌತೆಕಾಯಿ ಹಾಕಿದ್ರೆ ಅದರ ನೀರೆಲ್ಲ ಎಳ್ಕೊತಾ ಇರುತ್ತೆ. ಸೊ ಹಾಕಿಟ್ಟಿದ್ದೀನಿ ನೋಡಿ, ನಾನು ತಟ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಅಂತೂ ನಾವು ಮಾಡಿದಾಗ ಸ್ಟಾರ್ಟಿಂಗ್ ರೊಟ್ಟಿ ನೀಟಾಗಿ ಬರೋದೇ ಇಲ್ಲ, ನೀವು ಅಂತ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ನೀಟಾಗಿ ಬರುತ್ತೆ. ಫಸ್ಟ್ ರೊಟ್ಟಿ ನನಗೂ ಕರೆಕ್ಟಾಗಿ ಬರಲಿಲ್ಲ, ಆಮೇಲೆ ಕರೆಕ್ಟಾಗಿ ಬಂತು. ನಮ್ಗೆ ಎಷ್ಟು ಕಂಫರ್ಟಬಲ್ಗಾಗುತ್ತೋ ಆ ರೀತಿ ನೀವು ಮಾಡ್ಕೊಳ್ಳಿ. ಇದಿಲ್ಲ ಅಂತ ಬಟರ್ ಪೇಪರ್ ಇಲ್ಲ, ಒಬ್ಬಟ್ಟಿದ್ದು ಪೇಪರ್ ಇಲ್ಲ ಅಂತ ಅಂದರೆ ನೀವು ಇದು ಮಾಡ್ಕೊಬೋದು, ಎಣ್ಣೆ ಕವರಲ್ಲೂ ಹಾಕೊಬೇಕಾಗತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೊಟ್ಟಿನ ಎತ್ಕೊತಾ ಇದ್ದೀನಿ, ರೊಟ್ಟಿನ ಹಾಕ್ಕೊತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ಸ್ವಲ್ಪ ಹೋಲ್ ಮಾಡಿಕೊಂಡ್ರೆ ನಾವು ಎಣ್ಣೆ ಹಾಕಿದಾಗ ತುಂಬ ಚೆನ್ನಾಗಿ ಕ್ರಿಸ್ಪಿ ಆಗಿರುತ್ತೆ. ನಿಮಗೆ ಬೇಕು, ನಮ್ಗೆ ಇನ್ನೂ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬೇಕು ಅಂತ ಅಂದರೆ ನೀವೇನು ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ಚಿರೋಟಿ ರವೆನ ಹಾಕ್ಕೊಳ್ಳಿ ನೀವು, ಸಖತ್ತು ಕ್ರಿಸ್ಪಿಯಾಗಿ ಬರುತ್ತೆ. ಚಿರೋಟಿನ ರವೆನ ನೀವು ರುಬ್ಬ ನೆನೆಸಿ ರುಬ್ಬಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನೀವು ಹೋಮ್ ಕಾಳು ಅಂತ ಇರುತ್ತಲ್ಲ, ಸೋಂಪಲ್ಲ ಹೋಮ್ ಕಾಳು ಸಣ್ಣ ಸಣ್ಣಗಿರುತ್ತಲ್ಲ, ಅದನ್ನು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಅದು ಸ್ಮೆಲ್ ಘಮ ಘಮ ಅಂತ ಇರುತ್ತೆ. ಇದಕ್ಕೆ ಉಪ್ಸಾರು ತುಪ್ಪ ಹಾಕೊಂಡು ತಿಂದರೆ ಸಖತ್, ಉಪ್ಸಾರು ಖಾರ ತುಪ್ಪ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ರೊಟ್ಟಿ ರೆಡಿ ಆಗೋಯ್ತು. ರೊಟ್ಟಿ ರೆಡಿ ಆಯ್ತು. ಇವಾಗ ನಂಗೆ ಕೈಮಾಗ ಬೇಕಲ್ಲ, ಸೊ ಕೈಮಾಗೆ ಅಂತ ನಾನು ರೆಡಿ ಮಾಡ್ಕೊತಾ ಇರೋದು. ಆಲ್ಮೋಸ್ಟ್ ನಾನು ನಾನು ಫ್ರೀಯಾಗಿದ್ದಾಗ ನಾನು ರೆಡಿ ಮಾಡ್ಕೊಂಬಿಟ್ಟಿಟ್ಟು ಬಿಟ್ಕೊಂಬಿಟ್ಟಿರ್ತೀನಿ. ಇಲ್ಲಿ ನಾನು ಒಂದು ಒಂದು ಬಟ್ಲಷ್ಟು ಒಂದು ಬಟ್ಲಷ್ಟು ಧನಿಯಾ ಎತ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟು ಖಾರ ಮೆಣಸಿನ್ಕಾಯಿ, ಮತ್ತು ಒಂದು ಹತ್ತರಿಂದ ಹದ್ ಗುಂಡು ಮೆಣಸಿನ್ಕಾಯಿನ ತೊಗೊಂಡಿರೋ ಅಂಥದ್ದು. ಅದು ತೊಟ್ಟೆಲ್ಲ ಇರುತ್ತೆ, ತೊಟ್ಟೆಲ್ಲ ಬಿಡಿಸ್ಕೊಂಬಿಡಿ ನೀಟಾಗಿ. ಮತ್ತು ನಾವು ಇದಕ್ಕೆ ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದಷ್ಟು ಕಲರ್ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಅದನ್ನು ಎತ್ತಿ ಒಂದು ಕಡೆ ಹಾರೋದಕ್ಕೆ ಇಟ್ಕೊಂಡು ಇದಕ್ಕೆ ಒಂದು ಸ್ಪೂನು ಸೋಂಪು, ಒಂದು ಸ್ಪೂನು ಗಸಗಸೆ, ಮತ್ತು ಒಂದು ಸ್ಪೂನು ಕಡಲೆಬೇಳೆ ಕಡಲೆಬೇಳೆ ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಕಾಳುಮೆಣಸು, ಇಷ್ಟನ್ನ ಹಾಕಿ ನೀವು ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಇದು ನಿಮ್ಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕೊಳ್ತಾ ಇರೋದು. ಅದರಲ್ಲಿ ನೀವು ಸ್ಪೂನ್ ಸ್ಪೂನ್ ಲೆಕ್ಕದಲ್ಲಿ ನಾನು ಹೇಳಿರೋ ಅಂಥದ್ದು ನಿಮಗೆ. ಯಾಕೆಂದರೆ ನಾನು ಫ್ರೀಯಾಗಿದ್ದಾಗ ಈ ಥರ ಎಲ್ಲನೂ ರೋಸ್ಟ್ ಮಾಡಿ ರೋಸ್ಟ್ ಮಾಡಿ ನಾನು ನೋಡಿ ರೋಸ್ಟ್ ಮಾಡ್ಕೊಂಡಿರೋದನ್ನು ಹಾಕಿದ್ದೀನಿ. ಅದಕ್ಕೆ ಫ್ರೀಯಾಗಿ ಯಾವಾಗ ನಾನು ಫ್ರೀ ಇರ್ತೀನೋ ಆವಾಗೆಲ್ಲ ರೋಸ್ಟ್ ಮಾಡಿ ನಾನು ಒಂದು ಬಾಕ್ಸಲ್ಲಿ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದು ಪೌಡ್ರನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಪೌಡ್ರಿಗೆ ರೆಡಿ ಮಾಡ್ಕೊಂಡು ಹಾರೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಒಂದು ಬಾಂಡಿನ ಇಟ್ಕೊಂಡು ಅದೇ ಬಾಂಡ್ಲಿಗೆ ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಮತ್ತು ಸಣ್ಣ ಸಣ್ಣ ಕಚ್ಚಿರೋ ಸಣ್ಣ ಸಣ್ಣ ಈರುಳ್ಳಿ, ರಾಜಿ ಈರುಳ್ಳಿ ಅಂತಾರೆ, ಆ ರಾಜಿ ಈರುಳ್ಳಿ ಒಂದು ಬೋಲ್ ರಾಜಿ ಈರುಳ್ಳಿ, ಎರಡು ದೊಡ್ಡದಾದ ಎರಡು ಬೆಳ್ಳುಳ್ಳಿ, ಮತ್ತು ಒಂದು ಇಂಚ್ ಶುಂಠಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಾನು ಚಕ್ಕೆ ಲವಂಗನ, ನಾನು ಪೌಡರ್ಗೆ ಚಕ್ಕೆ ಲವಂಗ ಹಾಕಿಲ್ಲ, ಸೊ ಇದಕ್ಕೆ ನಾನು ಚಕ್ಕೆ ಲವಂಗ ಹಾಕೊತಾ ಇದ್ದೀನಿ. ನಾನು ಇದರಲ್ಲಿ ಈರುಳ್ಳಿ ಎಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅಂದರೆ ನಾನು ಕೈಮಾ ಉಂಡೆಗೂ ನಾನು ಇದು ಇದೇ ಮಸಾಲೆನ ಯೂಸ್ ಮಾಡ್ತೀನಿ ನಾನು. ಅದಕ್ಕೆ ಸಪ್ರೇಟ್ ಮಸಾಲೆನ ನಾನು ಯೂಸ್ ಮಾಡಲ್ಲ. ನಾನು ಸಾಂಬಾರಿಗೆ ಏನು ರುಬ್ಕೊಂಡಿರ್ತೀನೋ ಅದೇ ಮಸಾಲೆನ ಕೈಮಾಗೆ ನಾನು ಎತ್ಕೊಳ್ಳೋ ಅಂಥದ್ದು. ತುಂಬ ಅಂದರೆ ತುಂಬ ಈಸಿಯಾಗಿ ಆಗುತ್ತೆ. ಏನಪ್ಪ ಅಂದರೆ ಕಲಸೋ ಪ್ರೊಸೆಸ್ ಸ್ವಲ್ಪ ಕಷ್ಟ ಅಷ್ಟೇ. ಆಮೇಲೆ ಲಾಸ್ಟಿಗೆ ಒಂದು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಒಂದು ಟೊಮೆಟೊ ಹಾಕ್ಕೊಂಡು ಅದನ್ನು ನೀಟಾಗಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ರೋ ಹುರ್ಕೊಂಡ್ರೆ ಆಗೋಗ್ಬಿಡುತ್ತೆ. ನಾನು ಮಾಡೋ ಪ್ರತಿಯೊಂದು ಮಸಾಲೆ ಐಟಮ್ ಎಲ್ಲನೂ ನಾನ್ ವೆಜ್ ಐಟಮಲ್ಲಿ ಮಸಾಲೆ ಐಟಮ್ನ ನಾನು ಹುರಿದ್ಬಿಟ್ಟೆ ನಾನು ಮಾಡೋ ಅಂಥದ್ದು ಅದನ್ನು. ಯಾಕೆಂದರೆ ಬೇಯಿಸೋಷ್ಟಿರಲ್ಲ, ಜಾಸ್ತಿ ಕುಕ್ಕಿಂಗ್ ಆಗೋಷ್ಟಿರಲ್ಲ, ಬೇಗ ಬೇಗನೆ ಅಡುಗೆ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಈ ಥರ ಮಾಡೋವಂಥದ್ದು. ಆಮೇಲೆ ಈ ರಾಜ ಈರುಳ್ಳಿ ಅಂತ ಹೇಳ್ತಾರಲ್ಲ, ನಾಟಿ ಈರುಳ್ಳಿ ಅಂತಾರೆ ಇಲ್ಲಿ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ರಾಜ ಈರುಳ್ಳಿ ಅಂತಾರೆ. ಅದನ್ನು ಕೂಡ ಅಷ್ಟೇ ತುಂಬ ಟೇಸ್ಟ್ ಬರ್ತದ್ರಿಂದ ಲಾಸ್ಟಿಗೆ ಒಂದು ಇಡೀ ಕೊತ್ತ ಪುದೀನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅದು ರಾಜ ಈರುಳ್ಳಿ ಹಾಕೋದ್ರಿಂದ ಏನಾಗುತ್ತೆಪ್ಪ ಅಂತಂದರೆ, ಇದ್ದೇ ಅಂತಲ್ಲ, ಮಟನ್ ಸಾರು, ಚಿಕನ್ ಸಾರು ಆ್ಯಂಡ್ ನೀವು ಮೊಳಕೆ ಕಾಳು ಸಾಂಬಾರು ಮಾಡ್ತೀರಲ್ಲ, ಮೊಳಕೆ ಹುಳ್ಳಿಕಾಳು ಸಾಂಬಾರು, ಅದಕ್ಕೂ ಇದನ್ನು ಹಾಕಿ ಮಾಡೋದ್ರಿಂದ ಮತ್ತು ಒಗ್ಗರಣೆಗೆ ಒಗ್ಗರಣೆಗೆ ಹಾಕೋದು ಸಖತ್ತಾಗಿರುತ್ತೆ. ಮತ್ತು ಕೊನೆಗೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಬೆಣ್ಣೆನ ಹಾಕ್ಕೊಂಡಿಕ್ಕೆ ನಾನು ತೊಗೊಂಡಿದ್ದು ಒಂದು ಕೆ ಜಿ ಮಟನ್ ತೊಗೊಂಡಿದ್ದೆ. ಒಂದು ಕೆ ಜಿಲಿ ಅರ್ಧ ಕೆ ಜಿ ನಾನು ಸಾಂಬಾರಿಗೆ ಎತ್ತಿಟ್ಕೊಂಡಿದ್ದೆ, ಇನ್ನು ಅರ್ಧ ಕೆ ಜಿ ನಾನು ಕೈಮಾ ಮಾಡ್ಕೊಂಡಿರೋ ಅಂಥದ್ದು. ನಾನು ಸ್ಟೋ ಇದರಿಂದ ಬರುವಾಗ ನಾನು ದಪ್ಪ ದಪ್ಪ ಒಡ್ಸ್ಕೊಂಡು ಬಂದಿದ್ದೆ ನಾನು ಕೈಮಾಗೆ ಅಲ್ಲಿಂದನೇ. ಈಗ ಮಟನ್ ಹಾಕ್ಕೊಂಡಿದ್ದೀನಿ. ಮಟನ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯೋದಕ್ಕೆ ಅಂತ ಬಿಟ್ಟರೆ ಅದ್ರ ಪಾಡಿಗೆ ಅದು ನೀರು ಬಿಟ್ಕೊಳ್ಳುತ್ತೆ. ಅದು ನೀಟಾಗಿ ನೀರು ಬಿಟ್ಕೊಳ್ಳೋ ತನಕ ನಾವೇನು ಮಾಡಬೇಕು, ಅದನ್ನು ಬೇಯೋದಕ್ಕೆ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಒಂದು ಎರಡು ಮೂರು ಸಲ ಆ ಕಡೆ ಈ ಕಡೆ ಅದನ್ನು ಮಿಕ್ಸ್ ಒಂದು ಒಳ್ಳೆ ಮಿಕ್ಸ್ ಮಾಡಿ ಬೇಯಿಸೋದಕ್ಕೆ ಇಟ್ಕೊಂಡ್ರೆ ಆಗೋಗ್ಬಿಡುತ್ತೆ. ಅದು ಒಗ್ಗರಣೆಲಿ ಚೆನ್ನಾಗಿ ಬೆಂದಿದೆ. ಬೆಂದಿದ ತಕ್ಷಣ ನಾನೇನು ಮಸಾಲೆನ ಹುರಿದಿಟ್ಕೊಂಡಿದ್ದೆ ಅರಿಶಿನ ಈರುಳ್ಳಿನ, ಅದನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ. ಅದ್ರಲ್ಲಿ ಸ್ವಲ್ಪ ಎತ್ತಿಕೊತಾ ಇದ್ದೀನಿ, ನನಗೆ ಇದಕ್ಕೆ ಬೇಕಲ್ಲ, ಕೈಮಾಗೆ ಬೇಕಲ್ಲ. ಸೊ ಎತ್ತಿಕೊಂಡು ಅದಕ್ಕೆ ಕ್ವಾಂಟಿಟಿಗೆ ಎಷ್ಟು ಅದು ಬೇಯಬೇಕಲ್ಲ, ಬೇಯೋದಕ್ಕೋಸ್ಕರ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಅದಕ್ಕೆ ಹಾಕ್ಕೊಂಡ್ರೆ ನಾವು ಈ ಮಸಾಲೆನಲ್ಲಿ ನೀರು ಎತ್ಕೊಂಡ್ಬಿಡ್ತು ಅಂತಂದರೆ ಆಗೋಗ್ಬಿಡುತ್ತೆ. ನೀವು ಆಗಲ್ಲ ಅಂತಂದರೆ ನೀವು ಕುಕ್ಕರಲ್ಲಿ ಹಾಕ್ಕೊಳ್ಳಿ ಮಟನ್ ಬೇಯಿಸೋದಕ್ಕೆ. ಸೊ ನಾವು ಒಂದು ಜಾರ್ಗೆ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಒಂದೂವರೆ ತೆಂಗಿ ಒಂದೂವರೆ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅಂದರೆ ಎರಡು ತೆಂಗಿನ ಎರಡು ಹೋಳು ಒಂದು ತೆಂಗಿನಕಾಯಿ ಫುಲ್ ಸಾರಿ ಫುಲ್ ಒಂದು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಪೌಡ್ರ್ ನೋಡಿ ಎಷ್ಟು ಚೆನ್ನಾಗಿದೆ, ಅಷ್ಟು ಕಲರ್ ಆಗಿದೆ. ಸೊ ಒಂದೊಂದು ಮಸಾಲೆಗೆ ಒಂದೊಂದು ಥರ ಪೌಡ್ರ್ ಮಾಡೋ ಅಂಥದ್ದು. ಅದನ್ನು ನೀಟಾಗಿ ರುಬ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಅಷ್ಟು ಮಸಾಲೆ ಈಗ ಎಷ್ಟು ನನಗೆ ಇದಕ್ಕೆ ಮಸಾಲೆ ಬೇಕೋ ಕೈಮಾ ಉಂಡೆಗೆ ಅಷ್ಟು ಮಸಾಲೆ ನಾನು ಇವಾಗ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡು ಅದಕ್ಕೆ ಇವಾಗ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಖಾರನ ನೋಡ್ಕೊಳ್ಳಿ. ನಾನು ಈ ಥರ ಮಾಡಿರೋದ್ರಲ್ಲಿ ಖಾರ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ. ಖಾರ ಅಂತೂ ಕಡಿಮೆ ಅಂತೂ ಇರಲ್ಲ. ಸೊ ಅದನ್ನ ಎತ್ತಿಕೊಂಡು ನಾನು ಮತ್ತೆ ಆವಾಗಲೇ ನಾನು ಇದನ್ನು ಕಲಿಸ್ಕೊಂಡಿದ್ದೆ, ಇದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಅದೇ ತಟ್ಟೆಗೆ ಕೈಮಾನ ತೊಳೆದು ನೀಟಾಗಿ ತೊಳೆದು ಸೋರಿಟ್ಕೊಂಡಿದ್ದೆ. ನೋಡಿ ನಾನು ಎಷ್ಟು ದಪ್ಪ ದಪ್ಪ ಹೆಚ್ಚು ತೊಗೊಂಡು ಬಂದಿದ್ದೀನಿ. ನಾವು ಈ ಥರ ದಪ್ಪ ದಪ್ಪ ಒಡ್ಸ್ಕೊಂಡು ತರೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಮನೆಯಲ್ಲಿ ಮಸಾಲೆ ಎಲ್ಲ ಹಾಕ್ತೀವಲ್ಲ, ಮಸಾಲೆ ಎಲ್ಲ ಹಾಕಿದಾಗ ಸ್ವಲ್ಪ ಮಿಕ್ಸ್ ಕೊಡಬೇಕಾಗತ್ತೆ ನಾವು. ಆ ಟೈಮಲ್ಲಿ ನಾವು ಮಿಕ್ಸಿನಲ್ಲಿ ರುಬ್ತೀನಿ. ನಾನು ನಾನು ಆವಾಗಲೇ ಹಾಕಿದ್ನಲ್ಲ ಅರಿಶಿನ ಈರುಳ್ಳಿ, ಅದೇ ಅರಿಶಿನ ಈರುಳ್ಳಿ, ಅದೇ ತೆಂಗಿನಕಾಯಿ ಮತ್ತು ತೆಂಗಿನಕಾಯಿ ಮತ್ತು ಖಾರ ಪುಡಿ ಹಾಕಿ ರುಬ್ಬಿದ್ನಲ್ಲ, ಅದು ಎರಡನ್ನೂ ಒಂದು ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಅದನ್ನು ಸ್ವಲ್ಪ ಕಿವುಚಿ ಕಿವುಚಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದನ್ನು ಮಾತ್ರ ಮಿಕ್ಸ್ ಮಾಡ್ಕೊತಿರೋದು ಏನಕ್ಕೆ ಅಂತ ಅಂದರೆ, ಇದನ್ನು ಇಷ್ಟು ಮಿಕ್ಸ್ ಮಾಡಿ ನಾನು ಮಿಕ್ಸಿನಲ್ಲಿ ಎರಡೆರಡು ರೌಂಡ್ ರುಬ್ಕೊತೀನಿ. ನಾನು ಎರಡೆರಡು ರೌಂಡ್ ರುಬ್ಕೊಂಡು ಆಮೇಲೆ ಮೊಟ್ಟೆ ಕಡಲೆ ಹಿಟ್ಟು ಏನಿದೆ ಅದನ್ನು ನಾನು ಮಿಕ್ಸ್ ಮಾಡೋ ಅಂಥದ್ದು. ನಾನು ಇದರಲ್ಲಿ ಕಾಲು ಕೆ ಜಿ ಕಡಲೆ ತೊಗೊಂಡು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರೋಂಥದ್ದು. ಇದರಲ್ಲಿ ಅರ್ಧ ಈಗ ಅರ್ಧ ಹಾಕಿರ್ತೀನಿ. ರುಬ್ಬೋದಕ್ಕೂ ರುಬ್ಬಕ್ಕೆ ಕಲ್ಸ್ಕೊತಾ ಇದ್ದೀನಲ್ಲ, ಅದಕ್ಕೆ ಅರ್ಧ ಹಾಕ್ಕೊತೀನಿ. ಇನ್ನು ಅರ್ಧ ನಾನು ನೆಕ್ಸ್ಟು ಉಂಡೆ ಕಟ್ಟೋವಂಥ ಟೈಮಲ್ಲಿ ಆನಿಯನ್ ಎಲ್ಲ ಹಾಕ್ತಿರ್ತೀನಲ್ಲ, ಆವಾಗ ಹಾಕ್ಕೊತೀನಿ. ಯಾಕೆಂದರೆ ಮೊಟ್ಟೆ ಎಲ್ಲ ಹಾಕೋದ್ರಿಂದ ಅದೇನಾಗುತ್ತೆ, ಅದು ತೆಳ್ಳಗಾಗ್ಬಿಡುತ್ತೆ. ಸೊ ತೆಳ್ಳಗಾಗ್ದಾಗ ಆದಾಗ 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 ಸ್ವಲ್ಪ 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 ಅದು ಕಡಲೆ ಹಿಟ್ಟನ್ನ ಹಾಕಿ ಹಾಕಿ ಕಲ್ಸ್ಕೊಬೇಕಾಗುತ್ತೆ. ಈಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಜಾರ್ಗೆ ಹಾಕ್ಕೊಂಡು ರುಬ್ಬಿ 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 ಎತ್ಕೊತಾ ಇರೋ ಅಂಥದ್ದು. ಅದು ನಿಮಗೆ ತುಂಬ ಪೇಸ್ಟ್ ಥರ ಮಾಡಿಕೊಂಡ್ರು ಅದು ಬಾಯಿ ಬಾಯಿಗೆ ನೀಟಾಗಿ ಸಿಗಲ್ಲ. ಇನ್ನು ನೀವು ವಡೆ ಮಾಡ್ತೀರಾ, ಕೈಮಾ ವಡೆ ಮಾಡ್ತೀರಾ ಅಂತ ಅಂದರೆ ನೀವು ಫುಲ್ಲು ಒಂಥರ ಪೇಸ್ಟ್ ಥರ ಮಾಡಿ, ಪೇ ಫುಲ್ ಪೇಸ್ಟ್ ಅಲ್ಲ, ನಾರ್ಮಲಾಗಿ ನಾರ್ಮಲಾಗಿ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ದಪ್ಪ ದಪ್ಪ ಏನೋ ಒಂದು ಇದಕ್ಕೆ ದಪ್ಪ ದಪ್ಪ ರುಬ್ತಾರಲ್ಲ ಆ ರೀತಿ. ಈ ಕೈಮಾಗೆ ಏನಪ್ಪ ಅಂದರೆ ಒಂದೊಂದು ರೌಂಡ್ ಹೊಡ್ಕೊಂಡಿರ್ತೀವಿ, ಅದಕ್ಕೆ ಇನ್ನೊಂದು ಇನ್ನೂ ಒಂದು ರೌಂಡ್ ಎಕ್ಸ್ಟ್ರಾ ಹೊಡ್ಕೊಳ್ಳಿ ಅಷ್ಟೇ. ಬಟ್ ನಾನು ಇದರಲ್ಲೇ ವಡೆನೂ ಮಾಡಿದ್ದೀನಿ, ಅದನ್ನು ಮಾಡಿದ್ದೀನಿ, ಸಖತ್ತಾಗಿದೆ. ಬಟ್ ವಡೆಗೆ ಸೀಗಡಿ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ಅದನ್ನು ಒಂದು ಸಲ ಹೇಳ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ. ಈಗ ಅದಕ್ಕೆ ಸಣ್ಣ ಕಚ್ಚಿರೋ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಮೊಟ್ಟೆನ ಹಾಕ್ಕೊಬೇಕಾಗತ್ತೆ. ಆಲ್ರೆಡಿ ನಾನು ಹಾಕಿರೋ ಮಸಾಲೆನಲ್ಲೇ ಸಿಕ್ಕಾಪಟ್ಟೆ ಖಾರ ಇದೆ. ಸೊ ಅದರಿಂದ ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತಾಯಿಲ್ಲ. ಕೆಲವರು ಹಸಿಮೆಣ್ಸಿನ್ಕಾಯಿನೂ ಹಾಕೊತಾರೆ, ನಿಮ್ಮ ಅನುಕೂಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಕಿವುಚ್ಕೊಂಡು ನೀಟಾಗಿ ಅದನ್ನು ನಾವು ಕಲಸಿದಾಗ ಏನಾಗುತ್ತೆ ಅಂತಂದರೆ ಕೈಗೆ ಅಂಟ್ಕೊಂಡು, ಸ್ಟಾರ್ಟಿಂಗ್ ಕಲಸೋ ಟೈಮಲ್ಲಿ ಕೈಗೆ ಅಂಟ್ಕೊತಾ ಇರುತ್ತೆ, ಆಮೇಲೆ ಅಂಟ್ಕೊಳ್ಳಲ್ಲ. ಈಗ ನೋಡಿ, ಅದಕ್ಕೆ ನಾನು ಏನು ಇಟ್ಕೊಂಡಿದ್ದೆ ಅಷ್ಟು ಕಡಲೆ ಹುಡಿಯ ಒಂದು ಸ ಒಂದೊಂದೇ ಸ್ಪೂನ್ ಒಂದೊಂದೇ ಸ್ಪೂನ್ನ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಮಿಡಲಲ್ಲಿ ನಾನು ಟೇಸ್ಟ್ ನೋಡಿದೆ, ಖಾರ ಕಡಿಮೆ ಅಂತ ಅನ್ನಿಸ್ತು. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಖಾರ ಖಾರ ಕಡಿಮೆ ಆದಾಗ ನಾನು ಅದೇ ಮಸಾಲೆ ಪೌಡ್ರನ್ನ ಏನು ರುಬ್ಬಿಟ್ಕೊಂಡಿದ್ದೋ ಆ ಮಟನ್ ಮಸಾಲೆ ಪೌಡ್ರು, ಅದನ್ನು ಅದಕ್ಕೆ ಒಂದು ಎರಡು ಸ್ಪೂನ್ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲ್ಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಲ್ಸ್ಕೊತಾ ಇದ್ದೀನಿ. ಮತ್ತು ಅದನ್ನು ಉಂಡೆ ಕಟ್ಟು ನೋಡಿ ತೋರಿಸ್ತೀನಿ ಬೇಕಿದ್ರೆ, ಅದು ಕೈಗೆ ಒಂಚೂರು ಅಂಟ್ಕೊಳ್ಳಲ್ಲ. ಅದನ್ನು ಕಲಿಸ್ದಾಗ ಏನಾಗಬೇಕು, ಕೈಗೊಂಚೂರು ಅಂಟ್ಕೊಬಾರ್ದು. ಆ ರೀತಿ ಉಂಡೆ ಆಯಿತು ಅಂತಂದರೆ ಅದು ಪರ್ಫೆಕ್ಟ್ ಆಗಿದೆ, ಮತ್ತು ಎಲ್ಲೂ ಒಡೆಯಲ್ಲ ಅಂತ ಅರ್ಥ. ಮತ್ತು ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ನಾನು ಒಂದೊಂದೇ ಉಂಡೆ ಒಂದೊಂದೇ ಉಂಡೆನ ಕಟ್ಟಿ ಕಟ್ಟಿ ಎತ್ತಿಕೊಂಡಿರೋ ಅಂಥದ್ದು ಎಲ್ಲದಕ್ಕೂ. ಇದರಲ್ಲಿ ನಾನು ನಾನು ಇದು ಉಂಡೆನ ಏನು ಮಾಡ್ತೀನಿ ಅಂತಂದರೆ ಸಪ್ರೇಟಾಗಿ ಬೇಯಿಸ್ಕೊತೀನಿ. ನೀವು ಯಾವುದೇ ಕಾರಣಕ್ಕೂ ಉಂಡೆನ ನೀವು ಇದಕ್ಕೆ ಹಾಕಬೇಡಿ. ಏನು ಲೈಕ್ ನೀವಾಗ ನಮ್ಮ ಮಟನ್ ಪೀಸೆಲ್ಲ ಹಾಕಿದ್ದೀವಲ್ಲ, ಅದಕ್ಕೆ ಹಾಕೋಕ್ಕೆ ಹೋಗ್ಬಿಡಿ ನೀವು. ಯಾಕೆ ಅಂತಂದರೆ ಅದು ಒಡೆದೋಗ್ಬಿಡುತ್ತೆ, ಮಟನ್ ಪೀಸಲ್ಲೆಲ್ಲ ಮೂಳೆ ಇರುತ್ತಲ್ಲ, ಸೊ ಒಡೆದೋಗ್ಬಿಡುತ್ತೆ. ಸೊ ಇವಾಗ ನಾನು ಕೈಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಲ್ಲ ಒಂದೊಂದೇ ಉಂಡೆನ ಕಟ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಇದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಉಂಡೆ ಬಂತು. ಯಾಕೆಂದರೆ ನಾನು ವಡೆಗೆ ಸಪ್ರೇಟಾಗಿ ಎತ್ತಿಕೊಂಡು ಒಂದು ನಮ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಂಡೆನ ಕಟ್ಕೊಂಡೆ. ನಾನು ಸ್ವಲ್ಪ ಎತ್ತಿಕೊಂಡೆ, ಸ್ವಲ್ಪ ಉಂಡೆ ಒಂದಷ್ಟು ದಪ್ಪ ಉಂಡೆನ ಎತ್ತಿಕೊಂಡಿದ್ದೀನಿ. ಯಾಕೆಂದರೆ ವಡೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ನಮ್ಮ ಮನೆಯಲ್ಲಿ ಅದನ್ನು ಎಣ್ಣೆಯಲ್ಲಿ ಕರೆದು ಕೊಟ್ಟರೆ ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಅದನ್ನು ನಾನು ಅವಾಗಿಂದ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಈಗ ನಾನು ಎಲ್ಲನೂ ಹುರಿದಿದ್ನಲ್ಲ, ಹುರಿದಿದ್ದಂಥ ಬಾಣಲಿ ಇತ್ತಲ್ಲ, ಆ ಬಾಣಲಿಗೆ ಸ್ವಲ್ಪ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಆಲ್ಮೋಸ್ಟ್ ನಾನು ಬೆಣ್ಣೆನೇ ಯೂಸ್ ಮಾಡಿದ್ದೀನಿ. ಒಂಥರ ಗಮ್ ಅಂತ ಇರಲಿ, ಚೆನ್ನಾಗಿರುತ್ತೆ ಅಂತೇಳಿ ಬೆಣ್ಣೆನೇ ಯೂಸ್ ಮಾಡಿರೋಂಥದ್ದು. ಲಾಸ್ಟ್ ಟೈಮ್ ನಮ್ಮಪ್ಪ ಊರಿಗೆ ಹೋಗಿದ್ದಾಗ ಮೊನ್ನೆ ಊರಿಂದ ನಮ್ಮಮ್ಮ ಬೆಣ್ಣೆ ಕೊಟ್ಟು ಕಳಿಸಿದ್ರು. ಸೊ ಆದ್ದರಿಂದ ಮತ್ತು ನನ್ನ ಪಕ್ಕದಲ್ಲಿ ನಾನು ಮಟನ್ ಸಾರು ಇಟ್ಕೊಂಡಿದ್ನಲ್ಲ, ಅದೇ ಮಟನ್ ಸಾರು ಬೆಣ್ಣೆ ಹಾಕೊಂಡು ಕರಗಿಸಿದ್ಮೇಲೆ ಅದೇ ಮಟನ್ ಸಾರು ಅದರೊಳಗೆ ಹಾಕೊತಾ ಇದ್ದೀನಿ. ಯಾಕೆಂದರೆ ಇದಕ್ಕಿಂತ ಸಪ್ರೇಟ್ ಮಟನ್ ಸಾಂಬಾರು ಮಾಡ್ಕೊಂಡಿಲ್ಲ, ಅದರಲ್ಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡಿದ್ದೆ ನೀರು ಹಾಕ್ಕೊಂಡು. ಸೊ ಇದಕ್ಕೆ ಹಾಕೊತಾ ಇದ್ದೀನಿ. ಯಾಕೆಂದರೆ ಇದನ್ನು ಸ್ವಲ್ಪ ಸಪ್ರೇಟಾಗಿ ಬೇಯಿಸಿ ಅದಕ್ಕೆ ಹಾಕ್ತೀನಿ. ಮಟನ್ ಹಾಕಿಲ್ಲ ನೀವು, ನಲ್ಲಿ ಮುಳ್ಳೆ ಇದೇನೋ ಹಾಕಿಲ್ಲ ಅಂತಂದರೆ ಇದ್ರ ಅವಶ್ಯಕತೆ ಇರೋದಿಲ್ಲ ನಿಮಗೆ, ಸಪ್ರೇಟಾಗಿ ಬೇಯಿಸುವಂಥ ಅವಶ್ಯಕತೆ ಇರೋದಿಲ್ಲ. ಒಂದೊಂದೇ ಉಂಡೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದು ನೋಡಿ ನೀಟಾಗಿ ಎಲ್ಲ ಮೇಲ್ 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 ಬರ್ತಾ ಇದೆ. ಈ ಟೈಮಲ್ಲಿ ಇದು ಮಾಡ್ಕೊಳ್ಳೋ ಅಂಥದ್ದು. ಸೊ ನಾನು ಇವಾಗ ವಡೆ ಮಾಡ್ಕೊಬೇಕಾಗತ್ತೆ ಅಂತ ಹೇಳಿ ನಾನು ಅದು ನಾನು ರೊಟ್ಟಿ ಸುಟ್ಟಿದ್ನಲ್ಲ ಅದೇ ತವಾನ ಅದ್ರ ಮೇಲೆ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದೊಂದೇ ವಡೆನ ತೊಟ್ಟಿ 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 ಹಾಕೊತಾ ಇದ್ದೀನಿ. ಆ್ಯಂಡ್ ಅದು ಬೇಯಿಸ್ತಾ ಇರ್ತೀವಲ್ಲ ನಾವು, ಈಗ ವಡೆನ ಎಣ್ಣೆಗೆ ಹಾಕಿದಾಗ ಬೇಯಿಸಿದಾಗ ಯಾವ ರೀತಿ ಗಮ್ ಅಂತಿರುತ್ತೋ ಸೊ ಇದು ಅದೇ ರೀತಿ ಗಮ್ ಅಂತಿರುತ್ತೆ. ಇದನ್ನು ನಾರ್ಮಲಾಗಿ ಈ ಬಾಣ್ತಿದಿರ್ಗೂ ಜಾಸ್ತಿ ಕೊಡ್ತಾರೆ. ಇದನ್ನು ಕೊಡೋ ಟೈಮಲ್ಲಿ ಏನು ಮಾಡ್ತಾರೆ ಅಂತಂದರೆ ಇದಕ್ಕೆ ಸ್ವಲ್ಪ ಸಬಕಿ ಸೊಪ್ಪನ್ನ ಆ್ಯಡ್ ಮಾಡ್ತಾರೆ, ಸೀಗಡಿನ ಆ್ಯಡ್ ಮಾಡ್ತಾರೆ. ಸೀಗಡಿನ ಹುರಿದು ಪೌಡ್ರ್ ಮಾಡಿ ಹಾಕಿ ಆ್ಯಂಡ್ ಇದಕ್ಕೆ ಸಬ್ಬಕ್ಕಿ ಸೊಪ್ಪನ್ನು ಹಾಕಿ ಹುಚ್ಚೆಳ್ಳು ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ ಬಾಣ್ತಿದಿರಿಗೆ ಕೊಡೋ ಅಂಥದ್ದು. ಯಾಕೆಂದರೆ ಅದರಲ್ಲಿ ತಾಯಿಗೆ ತಾಯಿಗೆ ಹಾಲು ಬರೋ ಅಂಥ ಎಲ್ಲ ವಿಟಮಿನ್ ಸಿಗುತ್ತೆ ಅಂತ ಹೇಳಿ ಈ ಥರ ಮಾಡ್ತಾರೆ. ಹಳ್ಳಿಗಳ ಕಡೆ ಇದನ್ನೆಲ್ಲ ಮಾಡ್ತಾರೆ, ಇದನ್ನು ನಾನು ನೋಡಿದ್ದೀನಿ. ಆ್ಯಂಡ್ ನಮ್ಮ ಮನೇಲಿ ನಮ್ಮ ಅಕ್ಕನಿಗೂ ಇದರದ್ದಲ್ಲೆಲ್ಲ ಮಾಡಿಕೊಟ್ಟಿದ್ರು ನಮ್ಮಮ್ಮ. ಸೊ ಆದ್ದರಿಂದ ನನಗೆ ಗೊತ್ತಿರೋ ಅಂಥದ್ದು. ನಮ್ಮ ಮನೆಯಲ್ಲಿ ನಾನು ಕೈಮಾ ಮಾಡೋದು ಇದನ್ನೆಲ್ಲ ನಾನು ಕಲ್ತಿದ್ದೆ ನಮ್ಮಮ್ಮನ ಹತ್ರ. ಏಕೆಂದರೆ ನಮ್ಮಮ್ಮ ಆವಾಗ ತುಂಬ ಚೆನ್ನಾಗಿ ಅಡುಗೆಗಳು ಮಾಡ್ತಾಯಿದ್ರು. ಸೊ ಹಳ್ಳಿನಲ್ಲಿದ್ದಾಗ ಮನೆ ಮನೆಗೆ ಹೋಗಿ ತಿಂಡಿಗಳು ಬೇಯಿಸೋದು ಈ ಥರ ಎಲ್ಲ ಮಾಡ್ತಾಯಿದ್ರು. ನಾನು ವೆಜ್ಜು ನಾನು ವೆಜ್ ಮಾಡೋದು ಕಡಿಮೆ, ನಾನ್ ವೆಜ್ ಮಾಡೋದು ಜಾಸ್ತಿ. ವೆಜ್ಜು ಟೈಮಲ್ಲಿ ನನಗೆ ಅಷ್ಟಾಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ. ಸೊ ಕೆಲಸ ಜಾಸ್ತಿ ಅನಿಸುತ್ತೆ, ನಾನ್ ವೆಜ್ಜಲ್ಲಿ ಕೆಲಸ ಅಂತ ಅನಿಸಲ್ಲ. ಫೈನಲಿ ಎಲ್ಲ ರೆಡಿ ಆಯಿತು. ರೆಡಿಯಾಗಿ ನಾವೆಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಸಖತ್ತಾಗಿತ್ತು. ವಡೆನೂ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಕೈಮಾ ಸಾಂಬಾರು ಅಂದರೆ ಸ ಕೈ ಕೈಮಾ ಸಾಂಬಾರು ಸಖತ್ತಾಗಿ ಬಂದಿತ್ತು. ರೊಟ್ಟಿನೂ ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೇನೋ ಸ್ವಲ್ಪನಾದ್ರು ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.